ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾಹು ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಾಃ ತಾಂ ಧರ್ಮಚಾರಿಣಿಂ ಶಂಭೋ ಪ್ರಣಮಾಮಿ ಪರಾಂಶಂ. ಇವತ್ತಿನ ದಿವಸ ಮನುಷ್ಯಂದು ಜೀವನದ ಹುಟ್ಟಿದ ಮೇಲೆ ಎರಡು ಸರ್ತಿ ಹುಟ್ಟುತ್ತಾ ಇದ್ದಾನೆ. ಒಮ್ಮೆ ತಾಯಿಯ ಗರ್ಭದಿಂದ ಹುಟ್ಟುತ್ತಾ ಇದ್ದಾನೆ, ಒಮ್ಮೆ ಗುರುವಿನ ಹಸ್ತದಿಂದ ಹುಟ್ಟುತ್ತಾ ಇದ್ದಾನೆ. ಮತ್ತು ಮೂರನೇ ಸರ್ತಿ ಅಂದರೆ ಹಿಮಾಲಯದ ಕೇದಾರನಾಥದಿಂದ ಹುಟ್ಟಿ ಬಂದ ಪುನರ್ಜನ್ಮ ಇದನ್ನು ಆಗ್ತಾ ಇದೆ. ಯಾಕಂದ್ರೆ ಕೆ ಅಂದ್ರೆ ಸ್ವರ್ಗ, ದಾರ ಅಂದ್ರೆ ಬಾಗಿಲು. ಹೊಳ್ಳಿ ಬಂದ್ರಪ್ಪ ಅಂದ್ರೆ ನೀವು ಸ್ವರ್ಗಕ್ಕೆ ಹೋಗಿ ಬಂದಂಗೆ, ಇಲ್ಲಪ್ಪ ಅಂದ್ರೆ ಸ್ವರ್ಗದಾಗೆ ಅಲ್ಲಿ ನಿವಾಸ ಮಾಡ್ದಂಗೆ. ಭಾಳ ವಿಚಿತ್ರ ಇರ್ತಾ ಇದೆ ಇಲ್ಲಿ ವಾತಾವರಣ. ನೀವೇನಪ್ಪ ಅಂದ್ರೆ ಹೊಟ್ಟೆ ಹಾಕಿ ತಿರುಗಾಡಬೇಕು, ಹೊಟ್ಟೆ ಹಾಕಿ ತಿರುಗಾಡ ಹಾಗೆ ತಿರುಗಾಡಿದ್ರಿ ನಿಮ್ದು ಹೇಳಕ್ಕೆ ಬರಲ್ಲ ಭಗವಂತ ಏನು ಮಾಡ್ತಾನೆ ನಾನು. ಇವತ್ತು ಬೆಳಿಗ್ಗೆನೇ ನಾವು ಏನು ಹೇಳಿದ್ದೇವಪ್ಪ ಅಂದ್ರೆ ಹತ್ತು ಮಂದಿ ಬಂದಿರೋರು ಪುಣಾ ಸೋಲಾಪುರದವ್ರು. ತಿಂಡಿ ತಿಂದ್ಕೊಂಡು ಹೋದ್ರಿ, ಥಂಡಿ ಹತ್ತ ಕೇಳ ಹೇಳಿ ಕೇಳಿಲ್ಲ. ಸೋನ್ಪುರಗೆಲ್ಲ ಕೂತಾರ, ಒಬ್ಬನಿಗೆ ಹಾರ್ಟ್ ಅಟ್ಯಾಕ್ ಆಗಿಬಿಟ್ಟದ. ಅದಕ್ಕೆ ಯಾರೇನು ಮಾಡೋಕ್ಕಾಗಲ್ಲ. ಅದಕ್ಕೆ ಇಲ್ಲಿ ನಮ್ಮ ನಿಯಮಗಳು ಅಲ್ಲೇ ಇಡಬೇಕು. ಉತ್ತರ ಭಾರತ, ಉತ್ತರ ಕರ್ನಾಟಕದಾಗ ಕರ್ನಾಟಕದಾಗ ಇಲ್ಲಿ ಬಂದ್ಮ್ಯಾಗ ಈ ದೇಶಕ್ಕೆ ಅನುಕೂಲವಾಗಿ ಯಾವಾಗಲೂ ಹೊಟ್ಟೆಗೆ ಇಟ್ಕೊಂಡು ತಿರುಗಾಡ್ರಿ. ಈ ಕಡೆ ಥಂಡಿ ಹೆಚ್ಚಿರ್ತಾ ಇದೆ. ಇನ್ನು ನೀವು ಎಲ್ಲೆಲ್ಲಿಗೆ ಹೋಗೋದದ, ಬದ್ರಿನಾಥ್ಗೆ ಹೋಗೋದದ,
ಹೌದ್ರಪ್ಪ, ಬದ್ರಿನಾಥ್ ರೀ.
ಬದ್ರಿನಾಥದಿಂದ ಋಷಿಕೇಶ್ಗೆ ಹೋಗೋದು.
ಋಷಿಕೇಶ.
ಅದಕ್ಕೆ ಇವತ್ತು ಬಂದಿರಪ್ಪ ನಿಮ್ಮ ಕರೆ ಬಹುಜನ್ಮ ಕೃತೈ ಪುಣ್ಯ ಪ್ರಕ್ಷೀಣೆ ಪಾಪ ಪಂಜರೆ ಶುದ್ಧಾಂತ ಕಣೋದೈ ಪಿಂಡ ಸೇರೆ. ಅನೇಕ ಜನ್ಮದ ಮಾಡಿದ ಪುಣ್ಯದ ಪ್ರಭಾವದಿಂದ ಎಲ್ಲ ಪಾಪವನ್ನು ನಾಶವಾಗಿ ಇವತ್ತಿನ ದಿವಸ ನೀವು ಪುಣ್ಯ ಭಗವಂತ ಕೊಟ್ಟನಪ್ಪ ಅಂದ್ರೆ ದೊಡ್ಡ ಸಂಪತ್ತಿ ಕೊಟ್ಟನ ಕೇದಾರ. ಕೇದಾರಕ್ಕೆ ಯಾರು ಬಂದು ಹೋಗ್ತಾರಲ್ಲ ಅವ್ರು ನಿಜವಾಗಿಯೂ ಮಹಾನ್ ಪುಣ್ಯವಂತರಾಗ್ತಾ ಇದ್ದಾರೆ. ಆದ್ರೆ ಇಲ್ಲಿ ಬಂದ ಮ್ಯಾಗ ಮಾತ್ರ ಹೆಚ್ಚು ಹೇಳ್ದಂಗೆ ನೀವು ಕೇಳಿದ್ರೆ ಮತ್ತೆ ಆತ ಇಲ್ಲಪ್ಪ ಪರಮಾತ್ಮ ನಿಮ್ಮ ಮೇಲೆ ರುಷ್ಟ ಆಗ್ತಾ ಇದ್ದಾನೆ. ಅದಕ್ಕೆ ಎಲ್ಲರೂ ಸರಿಯಾಗಿ ಇವತ್ತು ಮೂರು ಗಂಗೋತ್ರಿ, ಯಮುನೋತ್ರಿ ಮತ್ತು ಕೇದಾರ್ನಾಥ್ ಮುಗಿಸ್ಕೊಂಬಂದಿರಿ. ಇನ್ನೇನಪ್ಪ ಬದ್ರಿನಾಥ ಆಯ್ತಾರೆ, ಚಾರ್ ಧಾಮ್ ಪೂರ್ಣ ಆಗ್ತಾಯಿದೆ. ಅದಕ್ಕೆ ಜೀವನದ ಮತ್ತೆ ಮತ್ತೆ ಬರೋದು ಕಷ್ಟ. ಈ ಕಡೆ ಒಮ್ಮೆ ಬರುವುದೇ ಕ ಅವನಿಗೆ ಎಷ್ಟೋ ಒಂದು ಧೈರ್ಯದಿಂದ ಬರಬೇಕಾಗ್ತಾಯಿದೆ.
ಕಷ್ಟ.
ಅದಕ್ಕೆ ಇಂದ ಅಫ್ಜಲ್ಪುರದಾಗ ನಾವು ಅಂದ್ರೆ ಎರಡು ಸಾವಿರ ಎಂಟರಾಗ ಬಂದಿದ್ದೇವೆ ನಾವು.
ಮಹಾಪೂಜೆ.
ಹಾಂ, ಮಹಾಪೂಜೆ ಇತ್ತು.
ಪೂಜೆ ಐತ್ರಿ. ಹೌದು, ಮಠದಲ್ಲಿ.
ಆ ಎಳಗ ದೊಡ್ಡ ವೈಭವದಿಂದ ಆಳೆ ಬಸೈ ಮುತ್ತೇರು ಇದ್ರು ಅವರು.
ಇದ್ರು ಇದ್ರು.
ಬಸವದಿದ್ರು.
ಹಾಂ, ಆಳೆಗಿದ್ರು ಬಸರವ್ರು ಇದ್ದರು.
ಹ್ಞೂ, ಇದ್ರು ಬುದ್ಧಿ.
ಈಗ ಅಂತ ಅಫ್ಜಲ್ಪುರದಾಗ ಮೊದಲು ಮಳೇಂದ್ರ ಶಿವಾಚಾರ್ಯರು ಅವರು ದೊಡ್ಡ ವ್ಯಕ್ತಿಗಳಾಗಿ ಹೋಗ್ಯಾರ. ಅವ್ರದ್ದು ಕೀರ್ತಿ ಇನ್ನೂ ಸಹಿತ ಗಾಳಿ ಬೀಸ್ತಾ ಇದೆ. ಅದಕ್ಕೆ ಇವತ್ತಿನ ದಿವಸ ನೀವು ಬಂದಿರಪ್ಪ ಅಂತಂದ್ರೆ ನಿಜವಾಗಿಯೂ ಅವರ ಪುಣ್ಯ, ಗುರುಗಳ ಪುಣ್ಯ, ದೇವರ ಪುಣ್ಯ ಅಂತೇಳಿ ನಿಮಗೆಲ್ಲ ಪುಣ್ಯ ಇವತ್ತು ಲಭಿಸ್ಯದಂತೆ. ನಾವು ಸಿಗೋದೇ ಕಷ್ಟ, ಪೀಠದಾಗ ಇವತ್ತು ಸಿಕ್ಕಾರಪ್ಪ ಅಂದ್ರೆ ನಿಮ್ದು ಪೂರ್ವ ಜನ್ಮದ ಸುಕೃತ ಐತೆ ಅಂತೇಳಿ ಇವತ್ತು ಪ್ರಾಪ್ತ ಆಗ್ಯದ.
ಪ್ರಣಾಮ.
ಅದಕ್ಕೆ ಇವತ್ತಿನ ದಿವಸ ಇನ್ನೂ ಒಂದು ಸೂಚನಾ ನಿಮಗೆ.
ಬಸ್ಸಲ್ಲಿ ನಿಂದ್ರಲ್ಲ. ಈಗ ಈ ಜಗತ್ತಿನಲ್ಲಿ ಎಲ್ಲ ಪ್ರವಚನ ಭಾಳ ಆಲಕತ್ತಾವ. ಸ್ವಾಮಿಗಳು ತಿರ್ಗಾಡ್ತಿರ್ತಾರೆ, ಪ್ರವಚನ ಮಾಡ್ತಾರೆ, ಆದ್ರೆ ಕೇಳೋರು ಈ ಕಿವಿನೇ ಕೇಳ್ತಾರೆ, ಈ ಕಿವಿನೇ ಬಿಡ್ತಾರೆ. ಲಿಂಗ ಇಟ್ಕೊಳ್ರಪ್ಪ ಅಂದ್ರೆ ಲಿಂಗ ಯಾರು ಇಟ್ಕೊಳ್ತಾ ಇರಲಿಲ್ಲ, ಹೊಸ ಹುಡುಗರೆಲ್ಲ. ಅವು ಒಟ್ಟು ಅವ್ರಿಗೆ ಆ ಪರಿಣಾಮ ಆಗಲ್ದು. ರಗಡ ನಾವು ಜಗತ್ತಿನಾಗೆಲ್ಲ ತಿರ್ಗಾಡ್ಲಕತ್ತೇವೆ. ಅದಕ್ಕೆ ಕಡೆಗೆ ಏನು ಮಾಡಬೇಕು ಅಂತಂದ್ರೆ, ಹಿಂದಕ್ಕೆ ಪಾಂಡವರು ಕೌರವರು ಯುದ್ಧ ಮಾಡುವಾಗ ದ್ವಾಪರ ಯುಗದಾಗ, ಈ ಮಠ ದ್ವಾಪರ ಯುಗದಾಗ ಕಟ್ಟಿದ್ದದು. ಅಚ್ಚ ಕಡೆ ಹಳಿ ಮಠ ಅದಲ್ಲ ಇದು. ನಾವು ಬಂದಾಗ ಇದು ಮು ಎದುರಿಂದ ಮಾಡಿದ್ದೆವು ಎರಡುನೂರು ಫೂಟ. ಅದು ಹಳಿದಾಗ ಯಾವಾಗಂದ್ರೆ ಐದು ಸಾವಿರ ವರ್ಷದ ಹಿಂದೆ. ಆಗ ಆನಂದಲಿಂಗ ಜಗತ್ತೊಳಗೆ ಇದ್ರು ಈ ಪೀಠದ ಮೇಲೆ ಐದು ಸಾವಿರ ವರ್ಷಗಳ ಹಿಂದೆ. ಆ ಎಳಗ ಇಲ್ಲಿ ಉಷಾದೇವಿ ಅಂತ ಒಬ್ಬಾಕಿ, ಇಲ್ಲಿ ರಾಜ ಅದ, ಬಾಣಾಸುರ ರಾಜಧಾನಿ ಅದ, ಲಮಗೊಂಡಿ ಸೋಣಿತ್ಪುರ. ಅವ್ರ ಮಗಳು ಇಲ್ಲಿ ಕಲಿತಿದ್ಲು. ಆಳಾಗ ಜಂಗಲ್ ಇತ್ತಿದೆಲ್ಲ, ಬರೀ ಒಂದು ಮಠ ಇತ್ತು. ಆಳ ಕಲಿಯೋ ಹೊತ್ನ್ಯಾಗ ಆಕಿಗೊಂದು ಸ್ವಪ್ನ ಬಿದ್ದಿತ್ತು. ಸ್ವಪ್ನದವರು ಪುರುಷ ನೋಡಿದ್ಲು, ಅವ್ರು ಕೂಡ ಮದುವೆ ಆಗ್ಬೇಕಂತ ಇಚ್ಛೆ ಆಗಿತ್ತು. ಆಕಿ ಅವನ ಗೆಳತಿ ಚಿತ್ರಲೇಖ ಅವ ಹೆಂಗನ ಹಂಗೆ ಚಿತ್ರ ತೆಗೆದಿದ್ಲು ಹೇಳತ್ತೇಳಿ. ಅವನಿಗೆ ಮಾಯ ರೂಪದಿಂದ ಇಲ್ಲಿ ತಂದಿದ್ರು. ಇಲ್ಲಿ ತಂದ ಮ್ಯಾಗ ಇಬ್ಬರಿಗೆ ಮದುವೆ ಯಾರು ಮಾಡೋದಂತೇಳಿ ರಾಕ್ಷಸ ವಂಶದ ಬಾಣಾಸುರ ಇದ್ದ, ಆ ದೇವತಾ ಶ್ರೀಕೃಷ್ಣನ ಮೊಮ್ಮಗ ಅನಿರುದ್ಧ ಇದ್ದ. ಕೊನೆಗೆ ಆಳಾಗ ಅವರು ಇಲ್ಲಿ ನೋಡಿರ್ಬೇಕಲ್ಲ ನೀವು, ಯುವ ಉಷಾ ಅನಿರುದ್ಧ ಯುವ ಮಂಟಪ ಅಲ್ಲಿ ಐದು ಸಾವಿರ ವರ್ಷ ಕೆಳಗಿನ ಕಲ್ಲು ಅದಾವು, ನಾಲ್ಕೈದು ಕಲ್ಲು ಅದಾವು.
ನೋಡಿದೆ.
ಅಲ್ಲಿ ವಿವಾಹ ಆಯಿತು. ವಿವಾಹ ಆದ್ಮ್ಯಾಗ ಮುಂದೆ ಯುದ್ಧ ಆಯಿತು, ಶ್ರೀಕೃಷ್ಣ ಬಂದು. ಆದರೂ ಸಹಿತ ಇವು ಬಾಣಾಸುರ ಸೋರ್ಲಿಲ್ಲ. ಅದಕ್ಕೆ ಅಲ್ಲೇ ಇರಕತ್ರು. ಆಗ ಉಷಾ ವಿಚಾರ ಮಾಡಿದ್ಲು, ಆಲಾರ್ ಕೆಲಸ ಮಾಡ್ಯಾರ ಗುರುಗಳು, ಏನು ಸೇವಾ ಮಾಡ್ಬೇಕಂತೇಳಿ ಇಲ್ಲಿ ಬಂದು ಪ್ರಾರ್ಥನೆ ಮಾಡೋದು. ಆ ಎಳೆಗೆ ಇದು ಮಠ ಕಟ್ಟಂದ ಕೂಡಲೇ ಹಳಿ ಮಠ ಏನದಲ್ಲ ಈಗ, ಆ ಮಠ ಕಟ್ಟಿಕೊಟ್ರಾಗ ಅದ್ರ ಹೆಸರ ವೈರಾಗ್ಯ ಪೀಠ ಹೋಗಿ ಉಷಾ ಮಠ ಉಷಾ ಮಠ ಅಂತ ಹೆಸರು ಬಿತ್ತು. ಆ ಉಷಾ ಮಠ ಹೆಸರು ಮುಂದೆ ಇಂಗ್ಲೀಷಲ್ಲಿ ಬಂದಾಗ ಶ ಅನ್ನಕ್ಕೆ ಬರ್ತಿದ್ದಿಲ್ಲ ಅವ್ರು, ಓಖಾ ಮಠ ಓಖಾ ಮಠ ಅನ್ನಕ್ಕೆ ಬರ್ತಿದ್ರು. ಅದು ಮುಂದೆ ಹೋಗಿ ಅದು ಉಖಿ ಮಠ ಉಖಿ ಮಠ ಆಯಿತು. ಇನ್ನು ಪೂಜಾರಿಗಳು ಅವರು ಇಲ್ಲಿ ಇರ್ತಿದ್ರು ಸುತ್ತಮುತ್ತ. ಇಲ್ಲಿ ಈ ಕಡೆ ಇಲ್ಲೊಂದು ನಾಲ್ಕೈದು ಮನೆ ಬ್ರಾಹ್ಮಣ ಕೊಲಿ ಹತ್ತದ, ಮಂಗಲೋಚೇರಿ ಹತ್ತದ, ಇಲ್ಲಿ ಡಂಗವಾಡಿ ಹತ್ತದ, ಇಲ್ಲಿ ಬ ಬಾಜಿಪಾಣ ಹತ್ತದ, ಭಟವಾಡಿ ಹತ್ತದ, ಇವೆಲ್ಲ ಕಡೆ ಕೂಡಿಸಿನೇ ಊರ ಹೆಸರನ್ನೇ ಉಖಿ ಮಠ ಅಂತ ಇಟ್ಟಿದ್ದೆ. ಈಗ ಇದು ವೈರಾಗ್ಯ ಪೀಠ. ಅಂದ್ರೆ ದ್ರಾಕ್ಷಾರಾಮ ಕ್ಷೇತ್ರೇ ಭೀಮನಾಥ ಲಿಂಗಾದ್ ಯುಗ ಚತುಷ್ಟಯೇ ಏಕೋ ರಾಮಸ್ಯ ಜನನಂ ಆವಾಸಸ್ತು ಹಿಮಾಲಯ. ಅಂದ್ರೆ ಆಂಧ್ರ ಪ್ರದೇಶದ ಈಸ್ಟ್ ಗೋದಾವರಿ ಜಿಲ್ಲೆಯ ದ್ರಾಕ್ಷಾರಾಮ ಕ್ಷೇತ್ರದ ಭೀಮನಾಥ ಲಿಂಗದಿಂದ ಈ ಏಕೋರಾಮ ಹುಟ್ಟಿ ಬಂದು ಇಲ್ಲಿ ಪೀಠ ಸ್ಥಾಪನೆ ಮಾಡಿದ್ದು. ಇದಕ್ಕೆ ವೈರಾಗ್ಯ ಪೀಠ ಅಂತಾರೆ. ಅದಕ್ಕೆ ಇವತ್ತಾದರೂ ಕೂಡ ಇಲ್ಲಿ ಬರೋ ಪೂಜಾರಿಗಳಾಗಲಿ ಜಗದ್ಗುರುಗಳಾಗಲಿ ದಕ್ಷಿಣ ಭಾರತದ ಶುದ್ಧ ವೀರಶೈವ ಜಂಗಮರೇ ಬರ್ಬೇಕಂತೇಳಿ ಆ ನಿಯಮ ಇನ್ನೂ ಚಾಲು ಐತಿ ಎಷ್ಟೋ ಸಾವಿರಾರು ವರ್ಷಗಳಿಂದ, ನಾಲ್ಕು ಯುಗಗಳಿಂದ. ಈ ಪ್ರಕಾರ ಈ ಪೀಠದ ಬಂದು ಯಾರು ಹೋಗ್ತಾರಲ್ಲ ಅವ್ರು ಸರ್ವ ಪಾಪ ಪ್ರಣಾಶನ, ಎಲ್ಲ ಪಾಪ ನಾಶ ಆಗೋಗ್ತವ್ರು. ಯಾಕಂದ್ರೆ ಪ್ರತ್ಯಕ್ಷ ಪಾರ್ವತಿ ಇಲ್ಲಿ ಆ ಚಂಡಿ ಸ್ಥಾನದಲ್ಲಿ ಆರು ತಿಂಗಳಿದ್ದು. ಗೌರಿಕುಂಡದ ಪಾರ್ವತಿ ಅನುಷ್ಠಾನ ಮಾಡಿದ ಸ್ಥಾನ, ಕಾಲಿಮಠದಲ್ಲಿ ದೇವಿ ಮಾಡಿದ ಸ್ಥಾನ, ಇಂಥೆಲ್ಲ ದರ್ಶನ. ಇದು ದೇವಲೋಕ ಅಂತ ದೇವಭೂಮಿ ಅಂತ ಕರೀತಾ ಇದ್ದಾರೆ. ಅಲ್ಲಿ ಗೌರಿಕುಂಡದಿಂದ ಹನ್ನೆರಡು ಕಿಲೋಮೀಟರ್ ತ್ರಿಯುಗಿನಾರಾಯಣ ಇದೆ, ಅಲ್ಲಿ ಶಿವಪಾರ್ವತಿ ವಿವಾಹದ ಸ್ಥಳ. ಈಗ ಇಂಥ ದೇವಲೋಕದಲ್ಲಿ ಇಂಥದ್ರಲ್ಲಿ ನಿಮಗೆ ದರ್ಶನ ಆಗ್ಯದಪ್ಪ ಅಂದರೆ ಪೂರ್ವಜನ್ಮದ ಪುಣ್ಯ ಇರ್ತಾ ಇದೆ. ಅದಕ್ಕೆ ಇವ್ರ ಮನಸ್ಸು ಶಾಂತಿಯಾಗಿತ್ತು. ಹಿಂದೆ ಪಾಂಡವರು ಕೌರವರು ಏನು ಮಾಡ್ತಾರೆ, ಯಜ್ಞ ಮಾಡ್ತಾರೆ, ಅಶ್ವಮೇಧ ಯಜ್ಞ.